ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂತ ಟೈಟಲ್ ನೋಡಿನೇ ಗೊತ್ತಾಗಿರುತ್ತೆ. ಹೌದು, ಕಿಚನ್ ಮೇಕ್ ಓವರ್ ಮಾಡೋಕ್ಕೆ ಮೊದಲು ಸ್ವಲ್ಪ ಪ್ರಿಪ್ರೇಷನ್ಗಳು ಬೇಕಾಗತ್ತೆ. ಮೇಕ್ ಓವರ್ ಮಾಡಬೇಕು ಅಂದ್ಕೊಂಡ ತಕ್ಷಣ ಮೇಕ್ ಓವರ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸ್ವಲ್ಪ ಪ್ರಿಪ್ರೇಷನ್ಗಳು ಬೇಕಾಗತ್ತೆ. ನಮ್ಮ ಹತ್ರ ಏನಿಲ್ಲ ಅದನ್ನು ತರಿಸ್ಕೋಬೇಕಾಗತ್ತೆ. ತರಿಸ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಅದನ್ನು ನಾವೇ ಮಾಡಬೇಕಾಗತ್ತೆ. ಸೊ ತುಂಬಾ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ಫಸ್ಟೇ ಪ್ಲ್ಯಾನ್ ಮಾಡಿಕೊಂಡು ಹೇಗೆ ಮಾಡಿದ್ರೆ ಸರಿಯಾಗತ್ತೆ ಅಂತ ಯೋಚನೆ ಮಾಡಿ ಆನಂತರ ಕಿಚನ್ ಮೇಕ್ ಓವರ್ ಮಾಡೋದು ತುಂಬ ಒಳ್ಳೆಯದು ಅಂತ ನನ್ನ ಅನುಭವ. ಯಾಕಂದರೆ ನಾನು ಕಿಚನ್ ಮೇಕ್ ಓವರ್ ಮಾಡಬೇಕಾದ್ರೆ ನನ್ನ ಹತ್ರ ಕೆಲವು ಐಟಮ್ಸ್ಗಳು ಇರಲಿಲ್ಲ, ಅದನ್ನೆಲ್ಲ ನಾನು ತರಿಸ್ಕೋಬೇಕಾಗಿತ್ತು. ಕೆಲವೊಂದನ್ನು ತರಿಸ್ಕೊಂಡೆ, ಕೆಲವೊಂದನ್ನು ನಾನೇ ಸಾಧ್ಯವಾದಷ್ಟು ಮಾಡಿದ್ದೀನಿ. ಫಸ್ಟು ಕಿಚನ್ ಮೇಕ್ ಓವರ್ ಮಾಡೋಕ್ಕೆ ನಾನು ಹಳೆ ವೀಡಿಯೋದಲ್ಲಿ ಶೇರ್ ಮಾಡಿರೋ ಹಾಗೆ ನಾನು ಮೀಶೋದಲ್ಲಿ ಈ ಥರ ಕಿಚನ್ ಬಾಕ್ಸ್ಗಳನ್ನ ತರಿಸಿದ್ದೆ. ಇದು ಸೆಟ್ ಆಫ್ 24 ಬರುತ್ತೆ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಈ ಬಾಕ್ಸಸ್ಗಳು ತುಂಬಾ ಚೆನ್ನಾಗಿದ್ದಾವೆ, ನೋಡೋಕ್ಕೂ ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣಿಸ್ತವೆ ಅಂತ ನಾನು ಇದನ್ನು ತರಿಸಿದ್ದೀನಿ. ಇದರಲ್ಲಿ 3 ಸೈಜಲ್ಲಿ ಬರುತ್ತೆ, ಒಂದು ಚಿಕ್ಕದು, ಒಂದು ಮೀಡಿಯಮ್ಮು, ಇನ್ನೊಂದು ದೊಡ್ಡ ಸೈಜಲ್ಲಿ. ನಿಮಗೆ ಯಾವ ಥರ ಕಂಫರ್ಟೇಬಲ್, ನೀವು ಯಾವ ಥರ ಅಡುಗೆಗಳನ್ನ ಯೂಸ್ ಮಾಡ್ತೀರಾ, ಅಡುಗೆಗೆ ಸಾಮಗ್ರಿಗಳನ್ನ ಹೇಗೆ ಯೂಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ನೀವು ಅದಕ್ಕೆ ನಿಮ್ಗೆ ಬೇಕಾಗಿರುವಂಥ ಐಟಮ್ಸ್ಗಳನ್ನ ತುಂಬ್ಕೋಬಹುದು. ಸೊ ಇವಾಗ ನಾನು DIY ಮಾಡ್ತಾಯಿದ್ದೀನಿ. ಕಿಚನ್ ಮೇಕ್ ಓವರ್ ಮಾಡೋಕ್ಕೆ ಎಲ್ಲದನ್ನು ದುಡ್ಡು ಕೊಟ್ಟು ತರ್ಸೋಕ್ಕಾಗೋದಿಲ್ಲ ಅಲ್ವಾ, ಏಕೆಂದರೆ ಎಲ್ಲನೂ ತುಂಬಾ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಮತ್ತು ತೊಗೊಂಡು ಬಾಕ್ಸಸ್ಗಳನ್ನ ಹಾಗಾಗೆ ಇಟ್ಟರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ಸ್ವಲ್ಪ ಪ್ರಿಪ್ರೇಷನ್ನ ಮಾಡ್ಕೋತಾ ಇದ್ದೀನಿ. ಆ ಬಾಕ್ಸ್ನೆಲ್ಲ ನಾನು ತೆಗೆದಿಟ್ಟಾದಮೇಲೆ ಈಗ DIY ಮಾಡೋಕ್ಕೆ ಈ ಬಾಕ್ಸ್ನ, ರಟ್ಟಿನ ಬಾಕ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಈ ರಟ್ಟಿನ ಬಾಕ್ಸ್ನ ಯೂಸ್ ಮಾಡಿಕೊಂಡು ಹೇಗೆ DIY ಮಾಡ್ತೀನಿ, ಏನಕ್ಕೆ ಈ ರಟ್ಟಿನ ಬಾಕ್ಸ್ ಅನ್ನೋದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಇದನ್ನು ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಕರೆಕ್ಟಾಗಿ ಸ್ವಲ್ಪ ಪೇಷನ್ಸಿಂದ ನಿಧಾನವಾಗಿ ಕೂತ್ಕೊಂಡು ಸಮಾಧಾನವಾಗಿ ಇದನ್ನು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಕಿಚನ್ ಮೇಕ್ ಓವರ್ ಮಾಡೋಕ್ಕೆ ಫಸ್ಟ್ ಸ್ಟೆಪ್ ಇದು. ನಾನಿವಾಗ ರೊಟ್ಟಿನ ಬಾಕ್ಸ್ನೆಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡು ಪುಟ್ಟ ಬಾಕ್ಸ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನೀವು ರೊಟ್ಟಿನ ಬಾಕ್ಸ್ನ ಕಟ್ ಮಾಡ್ಕೊಳ್ಳೋಕ್ಕೂ ಮುಂಚೆ ನೀವು ಅಳತೆನ ತೊಗೊಳ್ಳಿ. ನಿಮ್ಮ ಕಿಚನ್ ಹೇಗಿದೆ, ಅದಕ್ಕೆ ಯಾವ ಥರ ಕಂಫರ್ಟಬಲ್ ಆಗುತ್ತೆ, ಎಷ್ಟು ಉದ್ದ ಬೇಕು, ಎಷ್ಟು ಹೈಟ್ ಬೇಕು, ಇದನ್ನೆಲ್ಲದನ್ನು ಫಸ್ಟ್ ಚೆಕ್ ಮಾಡಿಕೊಂಡು ಆಮೇಲೆ ಬಾಕ್ಸ್ನ ಕಟ್ ಮಾಡಿ. ಇಲ್ಲಾಂದರೆ ಕಟ್ ಮಾಡಿದ್ದು ಸುಮ್ಮನೆ ವೇಸ್ಟ್ ಆಗುತ್ತೆ. ನೋಡಿ, ಗಮ್ಮು ಹಿಡಿತಾನೇ ಇಲ್ಲ. ನಾನು ಎಷ್ಟು ಟ್ರೈ ಮಾಡಿದ್ರು ಬಟ್ ಆದ್ರೂ ಬಿಟ್ಟಿಲ್ಲ. ನಾನು ಏನಾದರೂ ಒಂದು ಮಾಡಲೇಬೇಕು ಅಂತ ಕೂತ್ಕೊಂಡೆ. ಇದನ್ನು ಮಾಡೋಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ ಆ್ಯಂಡ್ ತುಂಬ ಪೇಷನ್ಸ್ ಬೇಕು. ಸೊ ಅದನ್ನೆಲ್ಲ ಹೇಗೋ ಕಷ್ಟಪಟ್ಟು ಅಂಟಿಸ್ಕೊಂಡೆ.
ಗಮ್ ಹಾಕಿದ ತಕ್ಷಣ ಕೈನ ಬಿಟ್ಬಿಡ್ಬೇಡಿ, ಸ್ವಲ್ಪ ಹೊತ್ತು ಹಾಗೆ ಇಟ್ಕೊಂಡಿರಿ, ಆವಾಗ ಅದು ಚೆನ್ನಾಗಿ ಸ್ಟಿಕ್ ಆಗುತ್ತೆ, ಅಂಟ್ಕೊಳ್ಳುತ್ತೆ. ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ನನಗೂ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಆಮೇಲೆ ನೆಕ್ಸ್ಟ್ ಬಾಕ್ಸ್ ಮಾಡಬೇಕಾದ್ರೆ ಇಷ್ಟೊಂದು ಕಷ್ಟ ಅನ್ನಿಸ್ಲಿಲ್ಲ, ಯಾಕೆಂದರೆ ಫಸ್ಟ್ ಬಾಕ್ಸಲ್ಲಿ ಎಕ್ಸ್ಪೀರಿಯೆನ್ಸ್ ಆಗಿತ್ತಲ್ಲ. ಸೊ ಅದು ಅಂಟಿದ್ದೆಲ್ಲ ಆಗಿದೆ ಅಂತ ನಿಮಗೆ ಗೊತ್ತಾದ ಮೇಲೆ ಈ ಥರ ಒಂದು ದೊಡ್ಡ ಟೇಪ್ನ ತೊಗೊಂಡು ಸುತ್ತ ಟ್ಯಾಪ್ ಮಾಡಿ ಸುತ್ತ ಅಂಟಿಸ್ತಾ ಬನ್ನಿ. ಈ ಥರ ಅಂಟಿಸೋದ್ರಿಂದ ನೀವು ಅದ್ರ ಮೇಲೆ ವೆಯ್ಟ್ನ ಇಟ್ಟಾಗ ಅದು ಆ ಕಡೆ ಈ ಕಡೆ ಆಗೋದಿಲ್ಲ, ಯಾಕೆಂದರೆ ಗಮ್ ಹೇಗೆ ಸ್ಟಿಕ್ಕಾಗಿ ಕೂತಿರುತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ ಅಲ್ವಾ. ಸೊ ಹಾಗಾಗಿ ಈ ಥರ ಗಮ್ ಟೇಪ್ ಹಾಕಿಬಿಟ್ರೆ ನಮಗೆ ಗೊತ್ತಾಗುತ್ತೆ, ಒಂದು ಐಡಿಯಾ ಬರುತ್ತೆ. ಸೊ ಅದನ್ನೆಲ್ಲ ಬಾಕ್ಸಸ್ಗಳನ್ನ ಮಾಡಿ ಇಟ್ಟಿದ್ದಾದಮೇಲೆ ನೀವು ಒಂದ್ಸಲ ಕಿಚನಲ್ಲಿ ಇಟ್ಬಿಟ್ಟು ನೋಡಿ, ಇದು ಸರಿ ಹೋಗುತ್ತಾ, ಇದು ಯಾವ ಹೈಟಿಗೆ ಬರುತ್ತೆ ಅಂತ. ಆ ಹೈಟಿಗೆ ಬಂದಿದೆ ಅಂತ ಸರಿ ಆದಮೇಲೆ ನೀವು ಅದ್ರ ಮೇಲೆ ನ್ಯೂಸ್ ಪೇಪರ್ಗಳನ್ನ ಅಂಟಿಸ್ಬೋದು. ಇಲ್ಲ ನಿಮಗೆ ಇನ್ನೂ ಚೆನ್ನಾಗಿ ಅಟ್ರಾಕ್ಟಿವಾಗಿ ಕಾಣಬೇಕು ಅಂದರೆ ಯಾವುದಾದ್ರೂ ಕಲರ್ ಪೇಪರ್ನ ಅಂಟಿಸಿದ್ರೆ ಬಾಕ್ಸ್ ರೆಡಿ ಆಗುತ್ತೆ. ನಾನು ನ್ಯೂಸ್ ಪೇಪರ್ನ ಅಂಟಿಸ್ಕೊಂಡೆ. ಅದೆಲ್ಲ ಆಗಿದ್ದಾದಮೇಲೆ ನಾನು ನೆಕ್ಸ್ಟ್ ಬಾಕ್ಸಸ್ಗಳನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದನ್ನೆಲ್ಲ ಒರೆಸ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಬಾಕ್ಸ್ ನೀಟಾಗಿ ಕಾಣುತ್ತೆ. ಮತ್ತು ಹೊಸ ಬಾಕ್ಸ್ಗಳನ್ನ ಡೈರೆಕ್ಟಾಗಿ ಹಾಗೆ ಯೂಸ್ ಮಾಡೋದು ಒಳ್ಳೆಯದಲ್ಲ. ಅದರಲ್ಲಿ ಎಷ್ಟು ಧೂಳಿರುತ್ತೆ, ಎಲ್ಲೆಲ್ಲಿಂದ ಬಂದಿರುತ್ತೆ ನಮಗೆ ಗೊತ್ತಿರೋದಿಲ್ಲ. ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದ್ರೂ ಒಂದು ಸಲ ವಾಶ್ ಮಾಡಿಬಿಟ್ಟು ನಾವು ಯೂಸ್ ಮಾಡೋದು ತುಂಬ ಉತ್ತಮ ಅಂತ ನಾನು ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ಬಟ್ಟೆಲಿ ಒರೆಸ್ಬಿಟ್ಟು ಅದನ್ನ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಒಣಗಿಸ್ಬಿಟ್ಟು ಆಮೇಲೆ ಅದಕ್ಕೆ ದಿನಸಿ ಐಟಮ್ಗಳನ್ನ ಹಾಕೋತೀನಿ. ಕಿಚನ್ ಮೇಕೋವರಲ್ಲಿ ನೆಕ್ಸ್ಟ್ ಚಾಲೆಂಜ್ ಅಂದರೆ ಬೋರ್ಡ್ಗಳು, ಕಿಚನ್ ಬೋರ್ಡ್ಗಳು ಅಟ್ರಾಕ್ಟಿವಾಗಿ ಕಾಣಿಸ್ತವೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿರ್ತವೋ ಅಷ್ಟೇ ಕಾಸ್ಟ್ಲಿನೂ ಇರುತ್ತೆ. ನಾನು ಆನ್ಲೈನಲ್ಲಿ ತುಂಬ ಸರ್ಚ್ ಮಾಡಿದೆ, ನನಗೆ ಯಾಕೋ ಸ್ವಲ್ಪ ಜಾಸ್ತಿನೇ ಹೈ ಪ್ರೈಸ್ ಅಂತ ಅನ್ನಿಸ್ತು. ಅದರಲ್ಲಿ ಏನು ಅಂತ ಏನಿರಲ್ಲ, ಅವರು ರೆಡ್ ಶೀಟಲ್ಲೇ ಮಾಡಿರ್ತಾರೆ. ಬಟ್ ಆದರೂ ನನಗೆ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ಏನು ಮಾಡಿದೆ ಅಂದರೆ, ನನಗೆ ಯಾವ ಥರ ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಅದನ್ನು ಅಂಗಡಿಯಲ್ಲಿ ಪ್ರಿಂಟೌಟ್ ತೊಗೊಂಡು ಬಂದುಬಿಟ್ಟು ಅದನ್ನು ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಅವ್ರು ಹೇಗೆ ಮಾಡಿರ್ತಾರೋ ಹಾಗೇ ಕಟ್ ಮಾಡಿಬಿಟ್ಟು ಮನೇಲಿ ಯಾವುದಾದ್ರು ದಪ್ಪ ದಟ್ಟ ಕಾರ್ಡ್ಬೋರ್ಡ್ ಇದ್ದರೆ ಅದ್ರ ಮೇಲೆ ಅದನ್ನು ಸ್ಟಿಕ್ ಮಾಡಿ ಆ ಶೇಪಲ್ಲಿ ಕಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರೋ ಬೋರ್ಡ್ಗಳು ರೆಡಿ ಆಗ್ತವೆ. ಇದು ಬೆಸ್ಟ್ DIY ಅಂತ ಹೇಳ್ಬೋದು. ಯಾಕಂದರೆ ನಾವು ಒಂದು ಬೋರ್ಡ್ಗೆ ನಾನು ಆಲ್ಮೋಸ್ಟ್ ನೋಡಿರೋ ಹಾಗೆ 250, 200 ಹೀಗೆಲ್ಲ ಇದೆ. ಸ್ವಲ್ಪ ಜಾಸ್ತಿ ಹೈ ಪ್ರೈಸ್ ಅಂತಲೇ ಅನ್ನಿಸ್ತು ನನಗೆ. ಅದ್ರ ಬದಲು ನಾವು ಈ ಥರ ಆರಾಮ್ಸೆ ಮಾಡ್ಬೋದಲ್ವಾ, ಮನೇಲಿ ಕುತ್ಕೊಂಡು ಇನ್ನೇನು ತಾನೇ ಮಾಡ್ತೀವಿ, ಅಷ್ಟನ್ನಾರು ಮಾಡ್ಬೋದು. ನಮ್ಮ ಕಿಚನ್ಗಲ್ವಾ, ನಾವು ಸ್ವಲ್ಪ ಎಫರ್ಟ್ ಹಾಕಬೇಕು, ಸ್ವಲ್ಪ ಪೇಷನ್ಸಿಂದ ರೆಡಿ ಮಾಡ್ಕೋಬೋದು. ಹಾಗೆಯೇ ನನಗೆ 3 ಥೀಮಲ್ಲಿರುವಂತಹ ಲೆಟರ್ಸ್ಗಳು, ಬೋರ್ಡ್ಗಳು ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಆ ಮೂರನ್ನ ಪ್ರಿಂಟೌಟ್ ತೆಗೆಸ್ಕೊಂಡು ಬಂದಿದ್ದೆ, ಸ್ಕ್ರೀನ್ಶಾಟ್ ತೆಕ್ಕೊಂಡು. ಅದಕ್ಕೆ ಅದನ್ನು ನಾನು ಮನೆಯಲ್ಲೇ ಬೋರ್ಡ್ ರೀತಿ DIY ಮಾಡ್ತಾಯಿದ್ದೀನಿ. ತುಂಬಾ ಈಸಿ ಮಾಡೋದು, ಆದರೆ ಪೇಷನ್ಸಿಂದ ನಿಧಾನಕ್ಕೆ ಮಾಡಬೇಕು ಅಷ್ಟೇ. ಅದಕ್ಕೆ ಟ್ಯಾಗ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಟ್ಯಾಗ್ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಹಾಗಾಗಿ ಫಸ್ಟು ಒಂದು ಸೇಫ್ಟಿ ಪಿನ್ನ ತೊಗೊಂಡು, ಅದು ಸ್ವಲ್ಪ ಚೂಪಿರುತ್ತಲ್ಲ, ನಾವು ಯಾವ ಅಳತೆಗೆ ಬೇಕೋ ಆ ಅಳತೆಗೆ ತೊಗೊಂಡು ಅಲ್ಲಿ ಫಸ್ಟು ಸೇಫ್ಟಿ ಪಿನ್ನ ಚುಚ್ಚಬೇಕು. ಸೇಫ್ಟಿ ಪಿನ್ ಚುಚ್ಚಿದಾದಮೇಲೆ ನಾವು ಕುಚ್ಚು ಹಾಕ್ತೀವಲ್ವ, ಸ್ವಲ್ಪ ದಪ್ಪ ಇರೋ ಸೂಜಿ ಅಥವಾ ನೀಡಲ್, ಅದನ್ನು ಅದರೊಳಗಡೆ ಹಾಕಿಬಿಟ್ರೆ ಆರಾಮ್ಸಾಗಿ ನಾವು ಟ್ಯಾಗ್ನ ಮಾಡ್ಕೋಬಹುದು. ಹೂ ಕಟ್ಟೋ ದಾರ ಬರುತ್ತಲ್ಲ, ಆ ಹೂ ಕಟ್ಟೋ ದಾರದಲ್ಲಿ ನಾವು ಟ್ಯಾಗ್ನ ಮಾಡ್ಕೋಬೋದು. ಆವಾಗ ಟ್ಯಾಗ್ ತುಂಬ ಅಸಹ್ಯವಾಗಿ ಏನು ಕಾಣೋದಿಲ್ಲ. ನಾನು ಹೂ ಕಟ್ಟೋ ದಾರನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ಬೇರೆ ಯಾವುದಾದ್ರೂ ಚೆನ್ನಾಗಿರೋ ದಾರನ ಯೂಸ್ ಮಾಡ್ಕೋಬೋದು. ನನಗಿದೇ ಸಾಕು ಅನ್ನಿಸ್ತು, ನಾನು ಹಾಗಾಗಿ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ.
ಹೂಕಟ್ಟೆ ದಾರದಲ್ಲಿ ಆ ಕಡೆ ಈ ಕಡೆ ಸೂಜಿಗೆ ಸೇರಿಸ್ಬಿಟ್ಟು ಅದನ್ನು ಮಧ್ಯದಲ್ಲಿ ನೀವು ಹೋಲ್ ಮಾಡಿರ್ತೀರಲ್ಲ ಅದರೊಳಗಡೆ ಹಾಕ್ಬಿಟ್ಟು ಗಂಟು ಹಾಕಿದ್ರೆ ಟ್ಯಾಗ್ ಕೂಡ ರೆಡಿ ಆಗುತ್ತೆ. ಸೊ ಎಷ್ಟು ಈಸಿಯಾಗಿ ನೀವು DIYನ ಮಾಡ್ಕೋಬೋದು ಮನೆಯಲ್ಲೇ ಕಿಚನ್ ಬೋರ್ಡ್ಗಳನ್ನ ಅಂತ ತೋರಿಸಿದ್ದೀನಿ. ಬರೀ ಕಿಚನ್ ಬೋರ್ಡ್ ಅಂತಲ್ಲ, ನಿಮಗೆ ಏನು ಇಷ್ಟ ಆಗುತ್ತೋ ಅದನ್ನು ಯಾವುದು ಅಫೋರ್ಡಬಲ್ ಮಾಡೋಕ್ಕಾಗೋದಿಲ್ವೋ ಅದನ್ನು ನೀವು ಈ ಥರ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಒಂದು ರಟ್ಟ ಬೋರ್ಡ್ ಇದ್ದರೆ ಸಾಕು. ನನಗಂತೂ ತುಂಬಾ ಖುಷಿ ಆಯಿತು, ಯಾಕೆಂದರೆ ನನ್ನ ಕಿಚನ್ ಮೇಕೋವರ್ಗೆ ನಾನೇ ಇಷ್ಟೊಂದು ಎಫರ್ಟ್ ಹಾಕ್ತಿರೋದು ಸ್ವಲ್ಪ ಖುಷಿನೇ ಅಂತ ಅನ್ನಿಸ್ತು. ಸುಮ್ಮನೆ ಅಷ್ಟು ಅಷ್ಟಕ್ಕೊಂದು ದುಡ್ಡು ಯಾಕೆ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ನಿಸ್ತು. ಇದು ನೆಕ್ಸ್ಟ್ ಏನಾದರೂ ಹಾಳಾದರೆ ಮತ್ತೆ ಇದೇ ಥರ DIY ಮಾಡ್ಕೋಬೋದು. ನಾನು ಈ ಥರ 3 ಬೋರ್ಡ್ಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ದ್ಯಾನ್ ನೀವು ನೋಡ್ಬೋದು ಇವಾಗ ನೆಕ್ಸ್ಟ್ ನಂದು ಹಳೇ ಕಿಚನ್ ಯಾವ ಥರ ಇತ್ತು ಅಂತ, ಯಾವ ಥರ ಜೋಡಿಸ್ಕೊಂಡಿದ್ದೆ ಅಂತ. ಲಿಟ್ರಲಿ ನನಗೆ ಸ್ವಲ್ಪನೂ ಇಷ್ಟ ಆಗ್ತಿರ್ಲಿಲ್ಲ. ಬಟ್ ನನಗೆ ಇಬ್ಬರು ಮಕ್ಕಳನ್ನ ನೋಡಿಕೊಂಡು ಕಿಚನ್ ಮೇಕ್ ಓವರ್ ಮಾಡೋಕ್ಕೆ ಟೈಮ್ ಕೂಡ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಈ ಸಲ ಡಿಸೈಡ್ ಮಾಡ್ಕೊಂಡು ಇಲ್ಲ ಮಾಡಲೇಬೇಕು, ನನ್ನ ಕಿಚನ್ ಅಲ್ವಾ, ಸ್ವಲ್ಪ ಚೆನ್ನಾಗಿ ಕಾಣಲಿ ಅನ್ನೋ ರೀಸನ್ಗೆ ಸ್ವಲ್ಪ ಎಫರ್ಟ್ ಹಾಕಿಬಿಟ್ಟು ಕಷ್ಟ ಆದರೂ ಪರವಾಗಿಲ್ಲ ಅಂತ ಮಾಡ್ತಾಯಿದ್ದೀನಿ. ಸೊ ಅದರಲ್ಲಿ ಹಳೆ ದಿನಸೆ ಇತ್ತಲ್ಲ ಅದನ್ನೆಲ್ಲ ಬಾಕ್ಸಸ್ಗಳನ್ನೆಲ್ಲ ಕೆಳಗಡೆ ತೆಗೆದ್ಬಿಟ್ಟು ಅದಕ್ಕೆ ನಾನು ಹೊಸದಾಗಿ ತರಿಸಿರೋ ಬಾಕ್ಸಸ್ಗಳಿಗೆ ಎಲ್ಲದನ್ನು ಫುಲ್ಫಿಲ್ ಮಾಡ್ಕೋತಾ ಇದ್ದೀನಿ. ಕಿಚನ್ ಮೇಕ್ ಓವರ್ ಮಾಡೋದು ತುಂಬಾ ಈಸಿ, ಬಟ್ ಸ್ವಲ್ಪ ಪೇಷನ್ಸ್ ಇರಬೇಕು, ಸಮಾಧಾನವಾಗಿ ನಿಧಾನಕ್ಕೆ. ಒಂದೇ ದಿನ ಎಲ್ಲದೂ ಆಗಬೇಕು ಅಂದರೆ ಖಂಡಿತವಾಗ್ಲೂ ಆಗೋದಿಲ್ಲ. ದಿನ ದಿನ ಸ್ವಲ್ಪ ಸ್ವಲ್ಪ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಇಷ್ಟಪಟ್ಟಿರುವಂತಹ ನಿಮ್ಮ ಡ್ರೀಮ್ ಕಿಚನ್ನ ನೀವು ಫುಲ್ಫಿಲ್ ಮಾಡ್ಬೋದು ತಾಳ್ಮೆಯಿಂದ. ಸೊ ಅದಕ್ಕೆಲ್ಲ ಫಿಲ್ ಮಾಡ್ಕೊಂಡೆ. ಇದಾದಮೇಲೆ ನಾನು ನೆಕ್ಸ್ಟ್ ನಾನು ಹೇಗೆ ಕಿಚನ್ ಮೇಕ್ ಓವರ್ ಮಾಡಿದ್ದೀನಿ ಅನ್ನೋದನ್ನು ನಾನು ಮುಂದಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ನೋಡಿ. ತುಂಬ ಎಫರ್ಟ್ ಹಾಕಿ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೀನಿ. ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಯಾಕಂದರೆ ಇಬ್ಬರು ಮಕ್ಕಳು ಇಟ್ಕೊಂಡು ತುಂಬ ಎಫರ್ಟ್ ಹಾಕಿ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ದೀನಿ. ಸೊ I hope ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನಿಮ್ಗೆ ಇಷ್ಟ ಆಗೋ ರೀತಿಲೇ ವೀಡಿಯೋಸ್ಗಳು ಬರ್ತಿದ್ದಾವೆ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಮುಂದೆ ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಿಮ್ಮ ಸಪೋರ್ಟ್ ಇದ್ದರೆ. Thank you.